ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನೀಗ ಮೂರನೇ ತರಗತಿ ಮಕ್ಕಳಿಗೆ ಪಾಠ ಮಾಡ್ತಿದ್ದೀನಿ ಕನ್ನಡ. ಯಾವುದಪ್ಪ ಅಂದರೆ ಮಂಗಗಳ ಉಪವಾಸ. ಬರೀ ನೋಡೋನು. ಹಾಯ್ ಎಲ್ಲರಿಗೂ. ಈ ಪಾಠ ಮಾಡಲಿ ಮಂಗಗಳ ಉಪವಾಸ. ಮಂಗಗಳು ನೋಡಿರಿ? ಯಾರು ನೋಡಿರಿ ಮಂಗಗಳನ್ನು? ನೀವು ಹೌದಿಲ್ಲ? ನಾಲ್ಕು ಮಂದಿ. ಹಾಂ, ನಾಲ್ಕು ಮಂದಿ ನೀವು ಮಂಗೆ ಹೌದಿಲ್ಲ? ಹೌದಿಲ್ಲ? ಮಂಗಗಳು ಉಪವಾಸ ಮಾಡ್ತಾವೆ. ಮಂಗಗಳು ಉಪವಾಸ ಹೆಂಗಿರ್ತೈತೆ ಅಂತ ನೋಡೋಣ. ಆತು, ಮನುಷ್ಯರು ಮಾಡ್ತಾರಿಲ್ಲ? ಮಾಡ್ತಾರಿಲ್ಲ? ಹಾಂ. ಒಂದು ದೇಗುಲದ ಸಮೀಪ ಮಂಗಗಳು ವಾಸವಾಗಿದ್ದವು. ಪೂಜಾರಿ ಪ್ರತಿದಿನ ಮಂಗಗಳಿಗೆ ಬಾಳೆಹಣ್ಣುಗಳನ್ನು ನೀಡುತ್ತಿದ್ದನು. ಒಂದೊಂದು ದಿನ ಪೂಜಾರಿ ಮಂಗಗಳಿಗೆ ಹಣ್ಣುಗಳನ್ನು ನೀಡಲು ಆಗುತ್ತಿರಲಿಲ್ಲ. ಆಗ ಮಂಗಗಳು ತಮ್ಮ ಆಹಾರವನ್ನು ತಾವೇ ಹುಡುಕಿಕೊಳ್ಳುತ್ತಿದ್ವು. ನೋಡ್ರಿ, ಒಂದ್ ದೇಗುಲ ಅಂದ್ರ ಗುಡಿ, ಗುಡಿ ಮುಂದ ಮಂಗಳು ವಾಸವಾಗಿದ್ದು. ಪೂಜಾರಿದ ಪ್ರತಿದಿನ ಮಂಗಗಳಿಗೆ ಬಾಳೆಹಣ್ಣು ಕೊಡ್ತಿದ್ನಂತ. ಒಂದೊಂದ್ ದಿನ ಪೂಜಾರಿ ಹಣ್ಣು ಕೊಡಕ್ ಆಗ್ತಿರ್ಲಿಲ್ಲ. ಒಂದೊಂದ್ ದಿನ ಕೊಡ್ತಾನ, ಒಂದೊಂದ್ ದಿನ ಕೊಡಕ್ ಆಗ್ತಿರ್ಲಿಲ್ಲ. ಈಗ ನೀವು ನೋಡ್ರಿ, ಎಲ್ಲ ಹೋಗಿರ್ತೀರಿ, ಮಂಗಗಳಿರ್ತಾವ, ಬಾಳೆಹಣ್ಣು ಕೊಡ್ತೀರಿ, ತಿಂತಾರ. ದಿನಾ ಕೊಡ್ತೀರಿ ಅಂತ ಕಾಯ್ಕೊಂಡ್ ಕುಂದಿರ್ತಾವ ಅವು? ಇಲ್ಲ ಇಲ್ಲ ಇಲ್ಲ, ಹೌದಿಲ್ಲ? ಹಾಂ, ಮತ್ತು ಅವು ಆಹಾರ ಹುಡ್ಕೊಂಡು ಹೋಗ್ತಾವ ಅವು, ಹೌದಿಲ್ಲ? ಆಗ ಮಂಗಗಳು ತಮ್ಮ ಆಹಾರವನ್ನು ತಾವೇ ಹುಡುಕಿಕೊಳ್ಳುತ್ತಿದ್ವು. ಆಹಾರವನ್ನು ತಾವೇ ಹುಡುಕಿಕೊಳ್ಳುತ್ತಿದ್ವು. ಪೂಜಾರಿ ಒಂದೊಂದು ಸಲ ಕೊಡ್ತಿದ್ದ, ಒಂದ್ಸಲ ಕೊಡೋಕೆ ಆಗ್ತಿರ್ಲಿಲ್ಲ ಪಾಪ ಅವನಿಗೆ. ಅದೊಂದು ದಿನ ಹಿರಿಯ ಮಂಗವೊಂದು ಮನುಷ್ಯರು ಉಪವಾಸ ವ್ರತ ಮಾಡುವಂತೆ ನಾವೇಕೆ ಮಾಡಬಾರದು ಎಂದಿತ್ತು. ಒಂದಿನ ಹಿರಿ ಮಂಗ ಅಂತದಂತ, ಮನುಷ್ಯರು ಉಪವಾಸ ಮಾಡ್ತಾರ, ಮತ್ತು ನಾವ್ಯಾಕೆ ಮಾಡಬಾರ್ದು ಅಂತ ಅಂತಂದು ಒಂದು ಹಿರಿ ಮಂಗ, ಹೌದಿಲ್ಲ? ಎಲ್ಲ ಮಂಗಗಳು ಒಪ್ಪಿ ಉಪವಾಸ ವ್ರತವನ್ನು ಆರಂಭಿಸಿಯೇ ಬಿಟ್ಟವು. ಸೂರ್ಯನು ನೆತ್ತಿಯ ಮೇಲೆ ಬರತೊಡಗಿದ. ಮಂಗಗಳಿಗೆ ವಿಪರೀತ ಹಸಿವಾಗತೊಡಗಿತು. ಒಂದು ಮಂಗವು, ನಾವೆಲ್ಲರೂ ಪಕ್ಕದ ತೋಟದಿಂದ ಬಾಳೆಹಣ್ಣುಗಳನ್ನು ತಂದಿಡೋಣ, ನಾಳೆ ತಿನ್ನಲು ಈಗಿಂದಲೇ ತಯಾರಿ ಮಾಡಿಕೊಳ್ಳೋಣ ಎಂದು ಸಲಹೆ ನೀಡಿತು. ನೋಡಿಲ್ಲಿ, ಎಲ್ಲ ಮಂಗಗಳು ಒಪ್ಪಿ ಉಪವಾಸ ವ್ರತ ಮಾಡಾಕ ಸ್ಟಾರ್ಟ್ ಮಾಡಿದ್ವಂತ. ಆಮೇಲೆ ಸೂರ್ಯ ನೆತ್ತಿ ಮೇಲೆ ಅಂದ್ರೆ ಮಧ್ಯಾಹ್ನ ಫುಲ್ ಬಿಸಿಲು ಬರ್ತಾನಂತ. ಅವಾಗ ಮಂಗಗಳಿಗೆ ವಿಪರೀತ ಹಸಿ, ಸಿಕ್ಕಾಪಟ್ಟೆ ಹಸಿವಾಗ್ತೈತಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ಒಂದು ಮಂಗವು ಹೇಳ್ತೈತಂತ, ನಾವೆಲ್ಲರೂ ಪಕ್ಕದ ತೋಟದಿಂದ ಬಾಳೆಹಣ್ಣು ತರೋಣ, ನಾವೆಲ್ಲರೂ ಬಾಜುಕಿರೋ ತೋಟಕ್ಕೆ ಹೋಗಿ ಬಾಳೆಹಣ್ಣು ತರೋಣ ಅಂತಂತ ಒಂದು ಮಂಗ. ಆಮೇಲೆ ನಾಳೆ ತಿನ್ನಲು ಈಗಿಂದಲೇ ತಯಾರಿ, ನಾಳೆ ತಿನ್ನಲು ಈಗಿಂದನೇ ತಯಾರಿ ಮಾಡಿ ಇಟ್ಕೊಳ್ಳೋಣ, ಈಗಿಂದನೇ ಎಲ್ಲ ಮಾಡೋಣ ಅಂತಂದ ಅಂತಂತ. ಆಮೇಲೆ ಹೌದು ಎನ್ನುತ್ತಾ ಎಲ್ಲವೂ ಪಕ್ಕದ ತೋಟಕ್ಕೆ ಹೋಗಿ ನುಗ್ಗಿ ಹತ್ತಾರು ಬಾಳೆಗಳನ್ನು ಕಿತ್ತು ತಂದವು. ಹೌದು ಎನ್ನುತ್ತಾ ಬಾಜುಕಿರೋ ತೋಟಕ್ಕೆ ಹೋಗಿ ಹತ್ತಾರು ಗೊನಿ ತಂದ್ವಂತ. ಗೊನಿ ಅಂದ್ರೆ ಬಾಳೆಹಣ್ಣು ಗೊನಿ ಇರ್ತೈತಿ, ಅವನ್ನೆಲ್ಲ ತಂದು ತಂದು ತಂತ ಇಲ್ಲದ ನೋಡಿ ಗೊನಿಗಳು ಇದೆ ತಂದು ಕಿತ್ಕೊಂಡು ಬಂದ್ವಂತ. ಸೂರ್ಯ ತನ್ನ ಕೆಲಸ ಮುಗಿಸಿ, ಏನದು ಏನೋ ಬರ್ದಿರಲ್ಲ, ಯಾರ್ದು ಇದು ಬುಕ್? ಯಾರ್ದು?
ಈಗ ಕೊಡಿಲ್ಲ ಅದನ್ನ. ಏನಾತು? ಹಾ, ಹೊರತೊಡಗಿದ. ಸೂರ್ಯ ಮಧ್ಯಾಹ್ನ ಬಿಸ್ತು, ಸಂಜೆಕ ನೋಡಿ, ಸಂಜೆಕ ಮಧ್ಯಾಹ್ನ ಭಾಳ ಬಿಸ್ತಿತ್ತ, ಸಂಜೆಕತ್ತು ಹೊಂಟೋದ. ಅಲ್ಲಿ ಹಂಗ ಸಂಜೆಕಾತು ಹೊಂಟೋದ. ಆಮೇಲೆ ಒಂದು ಪುಟ್ಟ ಮಂಗವು, ದೊಡ್ಡಪ್ಪ ಬಾಳೆಹಣ್ಣು ತಂದಾಗಿದೆ. ಒಂದು ಪುಟ್ಟ ಮಂಗ ಹೇಳ್ತದ, ದೊಡ್ಡಪ್ಪ ಬಾಳೆಹಣ್ಣು ತಂದಾಗೈತಿ, ಸುಮ್ಮನೆ ಕುಳಿತುಕೊಳ್ಳುವುದೇ, ಸುಲಿದಿಟ್ಟರೆ ಆಗದೆ? ನೀವು ಸುಮ್ಮನೆ ಕುತ್ಕೊಳ್ಳೋದೇನು, ಸುಲಿದಿಟ್ರೆ ಆಗೋದಿಲ್ಲೇನ ಅಂತ ಎಂದಿತ್ತು. ಸುಲಿದಿಟ್ರೆ ಆಗದೆ? ಕೂಡಲೇ ಎಲ್ಲ ಮಂಗಗಳು ಸಿಪ್ಪೆ ಸುಲಿತೊಡಗಿದವು. ಸ್ವಲ್ಪ ಸಮಯದ ಬಳಿಕ ಮತ್ತೊಂದು ಮಂಗವು ಸಿಪ್ಪೆ ತೆಗೆದು ಕೈಯಲ್ಲಿಟ್ಟುಕೊಂಡರೆ ಏನು ಚೆನ್ನ, ಬಾಯೊಳಗಿಟ್ಟರೆ ಆಗದೆ ಎಂದಿತು. ಕ್ಷಣ ಮಾತ್ರದಲ್ಲಿ ಎಲ್ಲವೂ ಹಾಕಿಕೊಂಡವು. ನೋಡಿ, ಸಿಪ್ಪೆ ತೆಗೆದು ಎಲ್ಲವೂ ಕುಂತ್ವು. ಒಂದು ಮಂಗ ಕೈಯಲ್ಲಿ ಇಟ್ಕೊಂಡ್ರೆ ಏನು ಚಂದ, ಬಾಯಿಗೆ ಇಟ್ಕೊಂಡ್ರೆ ಆಗೋದಿಲ್ಲೇನ, ತಿಂದ್ಬಿಡೋಣ, ಬಾಯಿಗೆ ಇಟ್ಕೊಂಡ್ಬಿಡೋಣ ಅಂತಂತ, ಬಾಯಿಗೆ ಇಟ್ಕೊಳ್ಳೋಣ ಅಂತಂತ. ಆಮೇಲೆ ಬಾಯಲ್ಲಿ ಹಾಕೊಂಡು ಅಂತೆಲ್ಲವು, ಅಯ್ಯೋ ಎಷ್ಟೊತ್ತು ಎಂದು ಬಾಯಲ್ಲಿಟ್ಟುಕೊಳ್ಳುವುದು, ನುಂಗಿಯೇ ಬಿಡೋಣ ಎಂದು ಹೇಳುತ್ತಾ ಎಲ್ಲವೂ ಗಬಗಬನೆ ಗುಳುಂ ಗುಳುಂ ಬಿಟ್ಟವು. ಗುಳುಂಗು ಮಾಡಿಬಿಟ್ಟು. ಆ ಬಾಯಲ್ಲಿ ಇಟ್ಕೊಂಡ್ರೆ ಏನು ಚಂದ, ನುಂಗ್ಬಿಟ್ರೆ ಮುಗೀತ, ಹೌದಿಲ್ಲ? ತಿಳಿತು? ಓಕೆ, ಬಾಯ್ ಬಾಯ್ ಎಲ್ಲರಿಗೂ.